ಸೈಲೆಂಟ್ ಆದರೆ ರಾಮ, ವೈಲೆಂಟ್ ಆದ ರಾವಣ. ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುದನಾಂ ಅಧರ್ಮಸ್ಯ ತದಾತ್ಮಾನಂ ಸೃಜಾನಹಂ ಪರಿತ್ರಾವಿಣಾಯ ಸಾಧುನಃ ಚತುರ್ಭುಜಾತ್ಮನಂ ಧರ್ಮ ಸಂಸ್ಥಾಪನಾಯ ಸಂಭವಾಮಿ ಯುಗೆ ಯುಗೆ. ನ್ಯಾಯ, ನೀತಿ, ಧರ್ಮ ಎನ್ನುವ ಕಾಲವಲ್ಲವಿದು. ತ್ರೇತಾಯುಗದಲ್ಲಿ ಆ ರಾವಣೇಶ್ವರನ ಲಂಕಾಧಿಪತಿ ಆದರೆ ಈ ದುರ್ಗಾಪುರ ಅಧಿಪತಿ ನಾನಾಗಲೇಬೇಕ. ಆ ಲಂಕಾಧಿಪತಿ ರಾವಣನಿಗೆ ಹತ್ತು ತಲೆ ಇದ್ದರೆ ಈ ಕಲಿಯುಗದ ಪ್ರಚಂಡ ರಾವಣನಿಗೆ ಒಂದೇ ಒಂದು ತಲೆ ಇದ್ದರೆ ಸಾಕು, ಹತ್ತು ತಲೆ ಇದ್ದಾಗೆ. ಆ ರಾವಣೇಶ್ವರನ ಘೋರ ತಪಸ್ಸನ್ನು ಮಾಡಿ ಶಿವನಿಂದ ಸಾವನ್ನು ಗೆದ್ದ ಲಂಕಾಧಿಪತಿಯಾದರೆ ಈ ದುರ್ಗಾಪುರ ದೊರೆಯಾದ ದೇಸಾಯಿಗೌಡಮ್ಮನ ವಂಶವನ್ನು ವಂಶ ಮಾಡಿ ಅವರ ಮನೆತನದಲ್ಲಿ ದುಡಿಯುತ್ತಿರುವ ಆ ಬಡರಾಮನ ಹೆಂಡತಿ ಸೀತಾ.
ಕಮಲದ ಹೂವಿನಂತೆ ಕಂಗೊಳಿಸ್ತಿದೆ ಅವಳ ಯೌವನ. ಹುಣ್ಣಿಮೆಯ ಚಂದ್ರನಂತೆ ಅರಳಿ ನಿಂತಿದೆ ಅವಳ ಸೌಂದರ್ಯ. ಬಾನಂಗಳದ ಚುಕ್ಕಿಯಲ್ಲಿ ಮಿನುಗುತ್ತದೆ ಅವಳ ನಯನಗಳು. ಮೂಡಣದ ದಿಕ್ಕಿನಲ್ಲಿ ಉದಯಿಸುತ್ತಿರುವ ಕೆಂಪಾದ ಸೂರ್ಯನ ಕಿರಣಕ್ಕೆ ಉಯ್ಯಾಲೆ ಆಡ್ತದೆ ಅವಳ ಪ್ರತಿಬಿಂಬ. ಲೇ ಸೀತಾ, ನಿನಗೆ ಮೋಹದ ಬಲೆಯನ್ನು ಬೀಸಿ ನನ್ನ ಮನದ ನಿಶ್ಚಯವಾಗಿ ಮೆರಿಗೆ ಮಾಡಿಕೊಂಡು ಮೆರೆಯಲೇಬೇಕಾ? ಹಾ ಪರಮಾತ್ಮ, ಇಂದು ನಿನಗೆ ತೃಪ್ತಿಯಾಗಲೆಂದು ರುದ್ರಾಭಿಷೇಕ ಮಾಡ್ತಿಲ್ಲ, ನನ್ನ ಮನದ ಬಯಕೆ ಈಡೇರಲೆಂದು. ಒಂದು ವೇಳೆ ನನ್ನ ಬಯಕೆ ಈಡೇರಿದ್ದರೆ ಇಡೀ ಪೃಥ್ವಿಯನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತೇನೆ. ಇವನು ಸುಮ್ಮನಿದ್ದರೆ ರಾಮ, ಸಿಡಿದೆದ್ದು ನಿಂತರೆ.